ಒಮ್ಮೆ ಬ್ರಹ್ಮಾಂಡದಲ್ಲಿ ರಾಕ್ಷಸರ ಶಕ್ತಿ ಹೆಚ್ಚಾಗಿತ್ತು. ಅಸುರರಾಜ ಬಲಿ ಲೋಕಗಳನ್ನು ಗೆದ್ದು ದೇವತೆಗಳನ್ನು ಪಾತಾಳಕ್ಕೆ ತಳ್ಳಿದ್ದ. ಅವನ ದಾನಶೀಲತೆ ಅಮಿತವಾದರೂ ಅಹಂಕಾರವೂ ಹೆಚ್ಚಿತ್ತು. ದೇವತೆಗಳು ವಿಷ್ಣುವಿನ ಶರಣಾಗಿದ್ದರು. ವಿಷ್ಣು ವಾಮನ ರೂಪದಲ್ಲಿ ಬಾಲಿಯ ಯಜ್ಞದ ಸ್ಥಳಕ್ಕೆ ಬಂದನು. ಬಲಿ ವಾಮನನಿಗೆ ಮೂರು ಹೆಜ್ಜೆ ಭೂಮಿಯನ್ನು ನೀಡಿದನು. ಆದರೆ ವಾಮನ ರೂಪ ವಿಸ್ತರಿಸಿ ಎರಡು ಹೆಜ್ಜೆಗಳಲ್ಲಿ ಭೂಮಿ ಮತ್ತು ಆಕಾಶವನ್ನು ಆವರಿಸಿದನು. ಮೂರನೆಯ ಹೆಜ್ಜೆಗೆ ಸ್ಥಳವಿಲ್ಲದೆ ಬಲಿ ತಾನೇ ತನ್ನ ತಲೆಯನ್ನು ಸಮರ್ಪಿಸಿದನು. ಆ ದಿನದಿಂದ ವಿಷ್ಣು ಪಾತಾಳಕ್ಕೆ ಬಲಿಯೊಂದಿಗೆ ತೆರಳಿ ಅವನನ್ನು ಆಶೀರ್ವದಿಸಿದನು. ಆ ದಿನವೇ ದೀಪಾವಳಿಯ ಅಮಾವಾಸ್ಯೆ. ಅಂದು ಲಕ್ಷ್ಮೀ ದೇವಿ ವಿಷ್ಣುವಿನೊಂದಿಗೆ ಪಾತಾಳದಿಂದ ಮೇಲೆಗೆ ಬರುತ್ತಾಳೆ ಎಂದು ನಂಬಿಕೆ. ಅದಕ್ಕಾಗಿ ದೀಪಗಳನ್ನು ಹಚ್ಚಲಾಗುತ್ತದೆ, ದೇವಿ ಲಕ್ಷ್ಮಿಯ ಸ್ವಾಗತಕ್ಕಾಗಿ. ಅದು ಬೆಳಕಿನ ಜಯದ ಚಿಹ್ನೆ. ಅದು ಅಹಂಕಾರದ ನಾಶದ ದಿನ. ಅದು ಲಕ್ಷ್ಮೀ ತಾಯಿಯ ಆಗಮನದ ರಾತ್ರಿ. ದೀಪಾವಳಿ ಕೇವಲ ಪಟಾಕಿಗಳ ಹಬ್ಬ ಅಲ್ಲ. ಇದು ಅಂಧಕಾರದಿಂದ ಬೆಳಕಿನತ್ತ ನಮ್ಮ ಪ್ರಯಾಣದ ಸಂಕೇತ. ರಾವಣನ ಮೇಲೆ ರಾಮನ ಜಯ ಕೇವಲ ಒಂದು ಭಾಗ. ಬಲಿರಾಜನ ತ್ಯಾಗದ ಕತೆ ಮತ್ತೊಂದು ಭಾಗ. ವಿಷ್ಣು ಮತ್ತು ಲಕ್ಷ್ಮಿಯ ಪುನರ್ಮಿಲನ ಅದೇ ದೀಪಾವಳಿಯ ನಿಜವಾದ ಅರ್ಥ. ಈ ದಿನ ಮನೆಯಲ್ಲಿ ದೀಪ ಹಚ್ಚುವುದು ಅರ್ಥಹೀನ ವಿಧಿಯಲ್ಲ. ಪ್ರತಿ ದೀಪವೂ ನಮ್ಮ ಒಳಗಿನ ಒಂದು ನಕಾರಾತ್ಮಕ ಚಿಂತನೆಗೆ ಬೆಳಕು ತೋರಿಸುವ ಸಂಕೇತ. ದೇವತೆಗಳು ದೀಪಾವಳಿಯ ರಾತ್ರಿ ಎಲ್ಲ ಮನೆಗಳೊಳಗೆ ಲಕ್ಷ್ಮಿಯ ಗುರುತು ಹುಡುಕುತ್ತಾರೆ. ಅವರು ನೋಡುವುದು ಅಲಂಕಾರವಲ್ಲ, ಮನಸ್ಸಿನ ಶುದ್ಧತೆ ಮತ್ತು ಕೃತಜ್ಞತೆ. ಆದ್ದರಿಂದ ಈ ದಿನ ಅಸಹ್ಯ ತೊಳೆದು ಸ್ವಚ್ಛತೆ ಮಾಡುವುದು ಶುದ್ಧ ಮನಸ್ಸಿನ ಸಂಕೇತ. ದೀಪ ಹಚ್ಚುವುದು ಜ್ಞಾನ ಬೆಳಕಿನ ಸಂಕೇತ. ಹೂವುಗಳು ಸಂತೋಷದ ಸಂಕೇತ ಮತ್ತು ಪ್ರಾರ್ಥನೆ ಕೃತಜ್ಞತೆಯ ಪ್ರತೀಕ. ಕ್ಯಾಂಡಲ್ ಲಕ್ಷ್ಮೀ ಪೂಜೆ ಕ್ರಮ. ಕೀಕ್ಯಾಪ್ ಒಂದು ಮೊದಲು ದೇವಿಯ ಚಿತ್ರ ಅಥವಾ ಮೂರ್ತಿ ಸ್ವಚ್ಛವಾದ ಸ್ಥಳದಲ್ಲಿ ಇರಿಸಿ. ಕೀಕ್ಯಾಪ್ ಎರಡು ತುಳಸಿ ಅಥವಾ ಹೂದಿಂದ ಅಲಂಕರಿಸಿ. ಕೀಕ್ಯಾಪ್ ಮೂರು ಹಾಲಿನಿಂದ ಅಭಿಷೇಕ ಮಾಡಿ, ನಂತರ ಕಂಕಣಾರ್ಚನೆ. ಕೀಕ್ಯಾಪ್ ನಾಲ್ಕು ಪಾದಪೂಜೆ, ಕುಂಕುಮ, ಅಕ್ಕಿ, ಹೂವಿನಿಂದ ಆರತಿ. ಕೀಕ್ಯಾಪ್ ಐದು ನಂತರ ಈ ಮಂತ್ರವನ್ನು ನಿಧಾನವಾಗಿ ಉಚ್ಚರಿಸಿ.